ಅಲ್ಲ, ಮತ್ತೆ ಬುದ್ಧಿ ಇಲ್ಲ ನಮ್ಮದೆಂತ ಮಾಡುದು ನಾನು? ಆ ಮುಗಿತಾಯಿ ಅಂತೆಲ್ಲ ಹೇಳಿ.
ಅದು ಕೊಡ್ದು ಖಾಲಿ ಮಾಡ್ಲಿಯಾ?
ಹಾ, ಇಲ್ಲ ಇಲ್ಲ, ಅದು ಬೇಕು, ಅದು ಬೇಕಿಲ್ಲ, ಅದು ಖಾಲಿ ಮಾಡುದಿಲ್ಲ. ಅದು ಬೇಕು.
ಬಂದನು ಗುರು ಮಠದಿಂದಲಿ ವಿದ್ಯೆಯ ಗಂಧವ ತಾನರಿಯದೆ ಲಕ್ಷ, ವಿದ್ಯೆಯ ಅರಿಯದೆ ಲಕ್ಷ. ವಂದನೆ ಸಲ್ಲಿಸುತ್ತ ಗುರುವೇ ಕಳುಹಿದ, ವಂದನೆ ಸಲ್ಲಿಸುತ್ತ ಗುರುವೇ ಕಳುಹಿದ ಎಂದರೆ ಬಾಳಿಗೆ ಸಿಹಿ ಭಕ್ಷ್ಯ.
ಹೌದು,
ವಂದನೆ ಸಲ್ಲಿಸುತ್ತ ಗುರುವೇ ಕಳುಹಿದ ಎಂದರೆ ಬಾಳಿಗೆ ಸಿಹಿ ಭಕ್ಷ್ಯ. ಲಕ್ಷ.
ಲಕ್ಷ ಎಲ್ಲ ಕೋಟಿ ಲಕ್ಷ ಎಲ್ಲ ತಾಗುದಿಲ್ಲ ಈಗ.
ಹ್ಮ್ ಹ್ಮ್ ಹೌದನ ಹೌದನ ಹಾ ಹಾ
ಏನ್ ಮಾಡು ಹೇಳಿ ಸ್ವಾಮಿ? ಆಚಾರ ಹೆಸರು ಮಾತ್ರ ಲಕ್ಷ, ನಮ್ಮಲ್ಲೇನು ಇಲ್ದಾಗ ಐತಿ ಈಗ ಪರಿಸ್ಥಿತಿ ಹಾಗಾಗಿದೆ ನೋಡಿ.
ಹಾ ಹಾ ಹ್ಮ್ ಹ್ಮ್ ಏನಾಯ್ತು ಏನಾಯ್ತು?
ನಮಸ್ಕಾರ, ಯಾರು ಗೊತ್ತಾಯ್ತಾ?
ನಮಸ್ಕಾರ ನಮಸ್ಕಾರ. ಹ್ಮ್
ಲಕ್ಷ.
ಲಕ್ಷವ ಕಂಡ್ರೆ ಹಿಂಗಿದ್ದೆ, ಮಾತು ಮಾತ್ರ ದೊಡ್ಡದಲ್ಲ ನಿಂದ.
ಹಾ, ಅಲ್ಲ, ನಿಮಗೆ ಲಕ್ಷ ವಿಷಯ ಹೇಳಿದ್ರೆ ತಲೆಗೆ ಹೋಗುದಿಲ್ಲ, ನಿಮಗೇನಾದ್ರೂ ಕೋಟಿ ಮೇಲೆ ಹೇಳಿದ್ರೆ ಹೂ ಬರ್ತೀರ ನೀವು.
ಹಾ
ನಾ ಹೇಳಿದ್ದು ಯಾವುದು?
ಎಂತದ ಮತ್ತೆ ಹೆಸರೇ ಲಕ್ಷ್ಯ.
ಹಣದ ವಿಷಯ ಹೇಳಿದ್ದಲ್ಲ, ನನ್ನ ಹೆಸರು ಲಕ್ಷ ಅಂತ. ಹೌದೌದು, ಅರ್ಥ ಏನು?
ಹೋ ಹೋ ಹ್ಮ್ ಹ್ಮ್ ಗುರಿ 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 ಗುರಿ.
ಗುರಿ ಅಂತ. ನಮ್ಮ ಅಪ್ಪಯ್ಯ ಈ ನನ್ನ ಬಗ್ಗೆ ಏನೋ ನಿರೀಕ್ಷೆ ಇಟ್ಕೊಂಡು ಆ ಹೆಸರು ಇಟ್ಕೊಂಡದ್ದು.
ಹ್ಮ್ ಹಾ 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 ಎಂತಾಯ್ತು?
ಏನ್ ಮಾಡು ಹೇಳಿ? ನಮ್ಮ ಅಪ್ಪಯ್ಯ ಗೊತ್ತಾಯ್ತಾ?
ಇಲ್ಲ ಇಲ್ಲ.
ಅಚ್ಯುತ ದಾಸರು
ಅಚ್ಯುತ ಭದ್ರಗಿರಿ ಭದ್ರಗಿರಿ.
ಅದಲ್ಲ, ಅಚ್ಯುತ ರಾಯರ,
ಹಾ ಅಚ್ಯುತ ರಾಯರು ಮತ್ತೆ ಆ ಪುಣ್ಯಾತ್ಮರ ಹೆಸರು ಹೇಳಿದೆಯಲ್ಲ ಮಾರಾಯ.
ಹೌದಲ್ಲ, ಅಚ್ಯುತ ರಾಯರು ಅಂತ ಈ ಉದಯಗಿರಿ ಆಸ್ಥಾನದಲ್ಲೇ ಕೆಲಸ ಮಾಡ್ಕೊಂಡಿರೋದು ಅವರು ಅರಮನೆಯಲ್ಲಿ.
ಹ್ಮ್ ಹ್ಮ್ ಹೌದಾ? ಹ್ಮ್ ಹ್ಮ್ ಏನು?
ಏನು ಹೇಳಿ, ನಮ್ಮ ಅಪ್ಪನ ಕನಸೇನು? ಇರುವ ಒಬ್ಬ ಮಗ ಅಲ್ವಾ, ಆ ಒಳ್ಳೆ ಓದ್ಬೇಕು, ವಿದ್ಯಾವಂತ ಆಗ್ಬೇಕು, ಬುದ್ಧಿವಂತ ಆಗ್ಬೇಕು, ಒಳ್ಳೆ ಕೆಲಸದಿರ್ಬೇಕು ಅಂತ ಲೆಕ್ಕ ಹಾಕಿ ನಮ್ಮಪ್ಪ ಪ್ರಯತ್ನ ಮಾಡಿತ್ತು.
ಹ್ಮ್ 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 ಹ್ಮ್
ಮೊದಲೆಲ್ಲ ನಾ ಬೇರೆ ಬೇರೆ ಶಾಲೆಗೆಲ್ಲ ಹೋಗಿದ್ದೆ, ಈಗ ಹಾಗಲ್ಲ, ನೀನ್ ದೊಡ್ಡ ಗುರುಮಠಕ್ಕೆ ಹೋಗಬೇಕು, ವಿದ್ಯಾವಂತ ಆಗ್ಬೇಕು ಅಂತ ಕಳಿಸ್ಕೊಟ್ರು.
ಹ್ಮ್ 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 ಹ್ಮ್
ಗ್ರಾಚಾರ ಮಾರರೆ ಅಂತ ಹೇಳುದು ಹೇಳಿ ಅವ್ರು ಕಳಿಸ್ಕೊಟ್ಟಿದ್ದು ಹೌದು, ಅವ್ರು ಖರ್ಚು ಮಾಡಿದ್ದು ಹೌದು, ಆದ್ರೆ ನಮ್ಮ ತಲೆಗೆ ಹೋಗ್ಬೇಕಲ್ಲ.
ಹಾ ಹ್ಮ್ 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 ಹ್ಮ್
ಹಾ, ಅವ್ರು ಏನೇ ಹೇಳು ನಮ್ಮ ತಲೆಗೆ ಹೋಗುದಿಲ್ಲ ಮಾರ್ರೆ.
ಹೌದನ?
ಅದು ಮೊದಲಿಂದ ಗ್ರಾಚಾರ ಮಾರ್ರೆ.
ವಿದ್ಯೆ ನೈವೇದ್ಯ.
ಹಾ, ನೈವೇದ್ಯವೇ ಯಾರು ಹೇಳ್ಕೊಟ್ರೆ ನಮ್ಮ ತಲೆಗೆ ಹೋಗುದೇ ಇಲ್ಲ, ಬರ್ಕೊಟ್ರೆ ಓದ್ಲಿಕ್ಕೆ ಬರುವುದಿಲ್ಲ.
ಹ್ಮ್ ಹಾ ಹ್ಮ್ ಹ್ಮ್
ಹಾಗಂತೇಳಿ ನಾವೇ ಕೂತ್ಕೊಂಡು ಆಲೋಚನೆ ಮಾಡಿ ಹೀಗೆ ಮಾಡಿದ್ರೆ ಹೇಗೆ ಅಂತ ಲೆಕ್ಕ ಹಾಕಿದ್ರೆ ಏನಾದ್ರು ಮಾಡ್ಬೋದು.
ಹ್ಮ್ ಹ್ಮ್ ಅಲ್ಲ, ಇಷ್ಟು ವರ್ಷ ಮಾಡ್ಕೊಂಡ್ ಬಂದದ್ದು ಹಂಗೆ ನೀನು.
ನಮ್ಮದೇ ರೋಗ ಅದ್ದೀಗ ಮಾಡ್ಕೊಂಡು ಬಂದ ಹಾಗೆ. ಹಾಗಾಗಿ ಅದನ್ನೇ ಮಾಡುವಂದ್ರೆ ಈಗ ವಿಷಯ ಅಂತ ಇಲ್ಲ, ಮಾಡಿ ಮಾಡಿ ಸಾಕೈತೆ ಅಂತ
ಹ್ಮ್ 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 ನಿನ್ನೆ ಅಂತೂ ಸಿಕ್ಕುದಿಲ್ಲ.
ಎಂತ ಸಿಕ್ಕುದಿಲ್ಲ. ಅದಕ್ಕೆ ನೆನಪಾದಾಗ ಎದ್ದು ಕುಡಿತಾ ಇರೋದು ಯಾರು?
ಹ್ಮ್
ಸ್ವಾಮಿ, ಅದೇ ಬೇಸರ.
ಹ್ಮ್ ಹಾ ಹಾ
ಈಗ ನಮ್ಮ ಗುರುಗಳು ಹೇಳಿದ್ರು, ಒಂದೇ ನೀನು ಹೋಗು, ಇಲ್ಲ ನಾನು ಹೋಗ್ತೇನೆ
ಹಾ
ಮನೆಗೆ.
ಹ್ಮ್ ಹ್ಮ್
ಒಂದು ವಾರ ಆಯ್ತು ನಾ ಇಲ್ಲಿ ಬಂದು ಹೋಯ್.
ಹ್ಮ್ ಹ್ಮ್
ಅವ್ರು ಹೇಳಿಕೊಡುದು ಹೌದು, ಪಾಪ ಬಹಳ ಕಷ್ಟಪಡ್ತವ್ರು ನಮ್ಮ ಗುರುಗಳು, ಹೇಳ್ಕೊಡ್ಬೇಕು ಅಂತ.
ಹ್ಮ್ ಹೌದಾ ಹಾ
ನಮ್ಮ ತಲೆ ಹೋದ್ರೆ ಅವ್ರು ಎಂತ ಮಾಡುದು?
ಹೌದಪ್ಪ.
ತಲೆ ಬಿಸಿ ಆಗೋದೇ ಹೇಳಿದ್ರು, ಒಂದೇ ನೀ ಹೋಗ, ಇಲ್ಲ ನಾ ಹೋಗ್ತೇ ಮಾರ್ರೆ ಅಂದ್ರು.
ಹ್ಮ್ ಹ್ಮ್ ಹ್ಮ್
ನಾ ಕೊನೆಗೆ ಹೇಳ್ದೆ, ನೀವು ಹೋಗೋದು ಬೇಡ, ನಾನೇ ಹೋಗ್ತೆ.
ಹ್ಮ್
ಪಾಪ ನಿಮ್ ನಂಬ್ಕೊಂಡು ಹೆಂಡತಿ ಮಕ್ಕಳಲ್ಲಿ ಮನೇಲಿದ್ರು, ನಿಮ್ಮ ತಾಪತ್ರ ಆಗೋದು ಬೇಡ, ನಂಗದು ಯಾವುದೂ ಆಗ್ಲಿಲ್ಲ, ಸಮಸ್ಯೆ ಇಲ್ಲ, ಸದ್ಯಕ್ಕೆ ಅಪ್ಪ ಗೊತ್ತಿದ್ದಾರೆ, ಅವರೆಲ್ಲ ದುಡಿತ್ರು, ನೀವು ಇಲ್ಲೇ ಇರಿ ಅಂತೇಳಿ ಅವ್ರಿಗೊಂದು ದೊಡ್ಡ ನಮಸ್ಕಾರ ಮಾಡಿ ಹೊರಟು ಬಂದೆ.
ಹ್ಮ್ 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 ಅಲ್ಲ ಅಲ್ಲ ಹಾ ಹಾ
ತಲೆ ಬಿಸಿ ಅದೆಲ್ಲ ಈಗ ಮನೆಗೆ ಹೋಗಿ ಅಪ್ಪ ಮುಖ ತೋರಿಸ್ಬೇಕಲ್ಲ ಅಂತ.
ಹಾ ಹಾಗೆ
ಅಲ್ಲಿ ಹೋದ್ರೆ ವಿದ್ಯೆ ತಲೆಗೆ ಹೋಗುದಿಲ್ಲ, ಮನೆಗೆ ಹೋದ್ರೆ ಅಪ್ಪ ಹೇಗೆ ಸಮಾಧಾನ ಮಾಡೋದು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಅದೇ ತಲೆ ಬಿಸಿಯಲ್ಲಿ ಈಗ ಗುರುಮಠ ಬಿಟ್ಟು ನೇರಾಗಿ ಹೊರಟಿದ್ದೇನೆ. ಏನೇ ಇರ್ಬೇಕಾದ್ರೆ ಮೊದಲು ಅಪ್ಪನ ಭೇಟಿ ಮಾಡ್ತೇನೆ, ಕೊನೆಗೆ ಅಂತ ನೋಡುವ ಅಲ್ವಾ, ಅಲ್ಲಿಗೆ ಹೋಗ್ತೇನೆ. ಹೋಯ್, ಗುರುಮಠದಿಂದ ನೇರ ಬಂದದ್ದು ಹೌದು ಮನೆಗೆ, ಅಪ್ಪಯ್ಯ ನೋಡ್ಬೇಕು ಅಂತ.
ಹೋಯ್ ಹೋಯ್ ಹಾ ಹಾ
ಆಚೆ ಈಚೆ ಎಲ್ಲಿ ಹುಡುಕಿದ್ರು ಅಪ್ಪಯ್ಯ ಕಾಣಲಿಲ್ಲ.
ಹಾ ಹಾ
ಕೊನೆ ಗೊತ್ತಾಯಿತು ಕೋಣೆ ಒಳಗಿದ್ದಾರೆ ಅಂತೇಳಿ.
ಹ್ಮ್ ಹ್ಮ್ ನೀ ಕಲ್ತ್ಕೊಂಡು ಬಂದು ಎಷ್ಟು ವಿದ್ಯೆ ಎಷ್ಟು ವಿದ್ಯೆ
ಇಲ್ಲಿ ಬಂದು ನೋಡಿದಾಗ ಅದು ನಮ್ದ ಒಂದೆರಡು ವಿದ್ಯೆ ಅಲ್ಲ, ಅರವತ್ನಾಲ್ಕು ಚೌಚಿಷ್ಟಿ
ಚೌಷ ಚೌಷ
ಚೌಚಿಷ್ಟಿ ಅದೇ ಶಿವಷಷ್ಟಿ, ಅದರಲ್ಲೇ ಮಾತಾಡಿಸುವ ಈಗ ಅವರನ್ನ.
ಚೌಷಷ್ಟಿ ಹ್ಮ್ ಹ್ಮ್ ಹಾ ಹಾ ಹಾ
ಅಪ್ಪಯ್ಯ,
ಮಲಗಿರುವ ಮಲಗಿರುವ ತಂದೆಯನು ಎಬ್ಬಿಸುತ್ತ ಲಕ್ಷದ ಮಲಗಿರುವ ತಂದೆಯನು ಎಬ್ಬಿಸುತ್ತ ಲಕ್ಷದ ಬಳಿಕ ವಂದಿಸಲಾಗ ಬಳಿಕ ವಂದಿಸಲಾಗ ತಿಳಿದಂದ ಪಿತನೋ. ಬಳಿಕ ವಂದಿಸಲಾಗ ತಿಳಿದಂದ ಪಿತನು. ಆ
ಏನು ಆಶ್ಚರ್ಯ ಇದು!
ಹ್ಮ್ ಹ್ಮ್
ಪರಶುರಾಮ ದೇವರಲ್ಲಿ ವಿದ್ಯಾಭ್ಯಾಸವನ್ನು ಪೂರೈಸಿ ನೇರವಾಗಿ ಬಂದು ಅಂತದ್ದು ಹಸ್ತಿನೆಯ ಆಸ್ಥಾನ ಅಲ್ಲವೇ?
ಹ್ಮ್ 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 ಹಾ
ಎಲ್ಲಿ ಹುಡುಕಿದ್ರು ಸಹ ತಂದೆಯವರು ಕಾಣಲಿಲ್ಲ. ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅನ್ನುವಾಗ ಮತ್ತೆ ಗೊತ್ತಾಯಿತು ಶವಾಕಾರದಲ್ಲಿದ್ದಾರೆ ಅಂತ.
ಹ್ಮ್ ಹ್ಮ್ ಎಲ್ಲೆಲ್ಲಿ ಎಲ್ಲೆಲ್ಲಿ ಶಯ್ಯಾಗಾರ.
ಇದು ಶವ ಆ ಶಯ್ಯಾಗಾರದಲ್ಲಿ ಮಲಗಿದ್ದಾರೆ ಎನ್ನುವಂತ ವರ್ತಮಾನವನ್ನು ಕೇಳಿ ನೇರವಾಗಿ ಇಲ್ಲಿಗೆ ಬಂದೆ.
ಹ್ಮ್ ಹ್ಮ್
ಪಿತನೇ, ಏನು ಆಶ್ಚರ್ಯ ಆಯ್ತು! ಬಂದ ಬೇರೆ ಯಾರು ಅಲ್ಲ, ನಿಮ್ಮ ಪ್ರೀತಿಯ ಮಗ ಗಾಂಗೇ ಬಂದಿದ್ದೇನೆ. ಮಾತ
ಹ್ಮ್
ಪ್ರಸಂಗ ಬದಲಾಯ್ತಂತ ಬರ
ಹ್ಮ್
ನಿಮ್ಮ ಕತೆ ಹಾಳಾಗ್ಲತ್ಲಾಗೆ. ನೀವು ಪದ್ಯ ಹೇಳುದು ನೋಡಿ ನಾ ಅದ್ರ ಅರ್ಥ ಹೇಳ್ತಾ ಇದ್ದೆ. ಈಗ ಇದು ಯಾವ ಅರ್ಥ ಗೊತ್ತಾಯ್ತಾ?
ಹಾ ಹಾ ಯಾವ್ದು ಯಾವ್ದು?
ಗಾಂಗೇಯ ಶಂತನ ಹತ್ರ ಬರ್ಲಿಲ್ವಾ, ವಿದ್ಯೆ ಕಲ್ತು.
ಹ್ಮ್ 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 ಭೀಷ್ಮ ಪ್ರತಿಜ್ಞೆ ಪ್ರಸಂಗ.
ನಿಮ್ಮ ಕತೆ ಹಾಳಾಗ್ಲಿ ಮರ.
ಹ್ಮ್.
ಓಯ್ ಅಪ್ಪಯ್ಯ, ಓಯ್ ಅಪ್ಪಯ್ಯ, ಜೀವಿತ ಅಪ್ಪಯ್ಯ, ಓಯ್ ಹೇಳಿ ಹೇಳಿ ಅಪ್ಪಯ್ಯ, ಕಣ್ಬಿಡಿ.
ಚಲುವ ಸುಕುಮಾರನಿ ಬಂದೆಯ ಕ್ಷೇಮದಲ್ಲಿ,
ಮಗನೇ,
ಚಲುವ ಸುಕುಮಾರನಿ ಬಂದೆಯ ಕ್ಷೇಮದಲ್ಲಿ,
ಹೌದಪ್ಪ.
ಕಲಿತೆಲ್ಲ ವಿದ್ಯೆಗಳ ಗುರುಮಠದಿ ಮೊದಲಿಗೆ. ಆ
ಮಗನೇ ಲಕ್ಷಕುಮಾರ, ಮಗನೇ ಲಕ್ಷಕುಮಾರ.
ಲಕ್ಷ ಕುಮಾರ, ಕುಮಾರ ಲಕ್ಷ.
ಹಾ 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 ಹಾ, ಬಾ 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 ಮಗನೇ, ಇಲ್ಲಿ ಬಾ ಮಗನೇ, ಇಲ್ಲಿ ಬಾ, ಕುಳ್ಕೊ ಕುಳ್ಕೊ. ಹಾ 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 ಮಗನೇ,
ತಂದೆಯವರೇ, ನೀವು ತಂದೆಯವರು, ನಾನು ಮಗ.
ಹಾ,
ನಿಮ್ಮೆದುರು ನಾನು ಕೂತ್ಕೊಳ್ಬಾರ್ದಿತ್ತು, ನೀವೇ ಕೂರಿಸಿದ್ರಿಂದ ನಾನು ಕೂತ್ಕೊಳ್ತಾ ಇದ್ದೇನೆ.
ಆದ್ರೂ ಮಗನೇ, ನೀನು ಈ ದಾರಿಯಲ್ಲಿ ಬರ್ತೀಯೋ ಆ ದಾರಿಯಲ್ಲಿ ಬರ್ತೀಯೋ ಈ ದಾರಿಯಲ್ಲಿ ಬರ್ತೀಯೋ ಅಂತ ಕಾಯ್ತಾ ಇದ್ದವ ಮಗನೇ.
ಹೇಳಿಯಪ್ಪ. ಹಾ ಹಾ ಹಾಗ್ಬಿಟ್ರಿ ಕಾಜನ ಬರ್ತ್ರಿ. ಈಗ
ಆದ್ರೆ ಈಗ ನೀ ಬಂದಿದ್ದು
ಕಾಯ್ ಕಾಯ್ತಾ ಇದ್ದಾರೆ ಎಲ್ಲಿ ಬರುವುದಂತ ಹೇಳಿ. ಹಾ ಹೌದೌದು.
ಅಲ್ವೇ? ಆದ್ರೆ ನೀನು ಬಂದಿದ್ದು ಈ ದಾರಿಯಲ್ಲಿ.
ಹಾ ಈ ದಾರಿಯಲ್ಲಿ.
ಹಾ, ಭಾರಿ ಸಂತೋಷ ಆಯ್ತು ಮಗನೇ, ಭಾರಿ ಸಂತೋಷ ಆಯ್ತು.
ಹಾ ಹಾ ಹೌದೇ ಹೌದೇ, ಹೇಳಿ ಅಪ್ಪ.
ಬಾ ಮಗನೇ ಮುಂದೆ. ಗುರುಮಠಕ್ಕೆ ಹೋದವ ನೀನು, ಹೋಗಿ ಎಷ್ಟು ದಿವಸ ಆಯ್ತಪ್ಪ?
ಹೌದು, ಒಂದು ವಾರ ಆಯ್ತಪ್ಪ, ಒಂದು ವಾರ ಆಯ್ತಪ್ಪ. ಯಾವ ಹಾ
ಒಂದು ವಾರ. ಒಂದು ವಾರದಲ್ಲಿ ಎಂತಹ ವಿದ್ಯೆಯನ್ನೆಲ್ಲ ಕಲ್ತು ಬಿಟ್ಟಿಯ ಮಗನೇ.
ಅರವತ್ನಾಲ್ಕು ವಿದ್ಯೆಯನ್ನು ಕಲಿತಿದ್ದೇನೆ. ಚೌಚ
ಹೌದಾ? ಚೌತಿಗೆ
ಚೌತಿ ಗಣಪತಿ ಪೂಜೆ ಚೌಚ
ಅಷ್ಟು ವಿದ್ಯೆಯನ್ನೆಲ್ಲ ಕಲ್ತ್ಯ, ಭಾರಿ ಸಂತೋಷ ಆಯ್ತಯ್ಯ.
ಕಲ್ತವ. ಹೌದೇ?
ಮೂರ್ ಕಾಸ್ನವನೇ, ಹೌದೇ ಅಂತ್ಯ? ಹೌದೇ ಅಂತ್ಯ? ಏನ್ ನನಗೆ ವಿಷಯ ಗೊತ್ತಿಲ್ಲ ಅಂತ ತಿಳ್ಕೊಂಡ. ಅದಕ್ಕೆಲ್ಲ ತೊಂದರೆ ಮಾಡ್ಕೊಳ್ಳಿ. ಯಾವ ಧರ್ಮಕ್ಕೆ ತೆಗೆದುಕೊಟ್ರೆ ನಿಂದು ಎಲ್ಲದೂ ಉಂಟು ನಿಂದು.
ನೋಡಿ, ಅವ್ರಿಗೆ ಯಾವುದು ಬೇಸರ ಆಗಬಾರ್ದು.
ಹಾ ಹಾ ಹಾ, ತಂದು ಕೊಟ್ಟಿದ್ದಾರು ಸರಿಯಾದ ಇಟ್ಕೊಳ್ಳಿಕ್ಕೆ ಕಲಿ ನೀನು.
ಹಾಗಾಗಿ ತಂದು ಕೊಟ್ಟಿದ್ರೆ ತಗೊಳ್ಳೋದೇ. ಇಡ್ಲಿಕ್ಕೆ ಬಿಡ್ಬೇಕಲ್ಲ.
ಹಾ ಹಾ ಹಾ, ಏನ್ ಮಾಡ್ತಾ?
ನಾ ಇಡುವ ಹೌದು, ಅಲ್ಲಿ ಮತ್ತೊಬ್ಬಿದ್ದ, ಅವನು ಬಿಡುವುದೇ ಇಲ್ಲ, ಅವನು ತಗೊಂಡು ತಿಂತಿದ್ದ.
ಹಾ, ಅದು ಮತ್ತೆ ನೋಡುವ.
ಹಾ,
ಎಂತದ್ದು ನೀನು ಎಷ್ಟು ವಿದ್ಯೆ ಕಲ್ತ ಒಂದು ವಾರದಲ್ಲಿ?
ಅರವತ್ನಾಲ್ಕು ವಿದ್ಯೆ.
ಗುರುಕುಲವಾಸ ಮುಗಿಸಿದೆ ಕ್ಷಿಪ್ರದಿ.
ಅಪ್ಪಯ್ಯ
ಗುರುಕುಲವಾಸವ ಮುಗಿಸಿದ ಕ್ಷಿಪ್ರದಿ ನೋಡು ತಂದೆ, ಮುಗಿಸಿದ ಕ್ಷಿಪ್ರದಿ ನೋಡು ತಂದೆ. ಒರೆವಷ್ಟು ವಿದ್ಯೆಯ ಅರಿತಿಲ್ಲ ಗುರುವಂದೇ, ಎನಗೊರೆವಷ್ಟು ವಿದ್ಯೆಯ ಅರಿತಿಲ್ಲ ಗುರುವಂದೇ ನೋಡು ಬಂದೆ. ಒರೆವಷ್ಟು ವಿದ್ಯೆಯ ಅರಿತಿಲ್ಲ ಗುರುವಂದೇ ನೋಡು ಬಂದೆ.
ಅಪ್ಪಯ್ಯ
ಗುರುಕುಲವ
ಪಡಬೇಡಿ.
ಹಾ ಹಾ
ಒಂದು ವಾರದಲ್ಲಿಯೇ ಅರವತ್ನಾಲ್ಕು ವಿದ್ಯೆ ನಾನು ಕಲ್ತವನೇ.
ಹ್ಮ್ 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 ಹಾ ಯಾಕಪ್ಪ?
ಹಾಗಾದ್ರೆ ಯಾಕೆ ಒಂದು ವಾರದಲ್ಲಿ ಬಂದೆ? ನನ್ನ ತಪ್ಪಲ್ಲ ಅದು.
ಹಾ
ಗುರುಗಳಿಗೆ ಗುರುಗಳೇ ಹೇಳಿದ್ದಾರೆ, ನೀನು ಬಹಳ ಬುದ್ಧಿವಂತ ಮಾರಾಯ, ನಿನಗೆ ಹೇಳ್ಕೊಡುವಷ್ಟು ವಿದ್ಯೆ ನನ್ನ ಹತ್ರ ಇಲ್ಲ, ಹಾಗಾಗಿ ನೀ ಇಲ್ಲಿದ್ರೆ ನನಗೆ ಹೇಳ್ಕೊಡ್ತೆ ಅಂತೇಳಿ ಅವರೇ ಕಳಿಸಿದ್ ಬಿಟ್ರೆ ನಾನಾಗಿ ಬಂದದ್ದಲ್ಲ.
ಹಾ ಹ್ಮ್ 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 ಹಾ ಅಲ್ಲ,
ಅವ್ರು ಹೇಳಿಕೊಡದಕ್ಕೆ ನಾನೆಂತ ಮಾಡುವುದು?
ಅವರು ಕಳಿಸಿದ್ದ.
ಈಗ ಶಿಷ್ಯರ ತಲೆ ಹೋಗಿಲ್ಲ, ಅವು ಕಲೀಲಿಲ್ಲ ಅಂತ ಹೇಳುವುದು ಸುಲಭ.
ಹಾ ಹ್ಮ್ ಹಾ ಹಾ
ಯಾಕೆ ಕಲೀಲಿಲ್ಲ? ಗುರುಗಳು ಕಲಿಸ್ಬೇಕು.
ಅಲ್ಲ, ಅಂದ್ರೆ ಗುರುಗಳೀಗ ನಿನಗೆ
ಅವ್ರು ಕಲಿಸ್ಲಿಕ್ಕೆ ಆಗದೆ ಒದ್ದಾಟ ಪಟ್ರೆ ನಾನು ನೋಡೋದಕ್ಕೆ ನಾ ಕಲಿಯೋದಿಲ್ಲ ಹೇಳಲಿಲ್ಲ, ಅವ್ರು ಹೇಳುದನ್ನ ತಲೆಗೆ ಹೋಗ್ಲಿಲ್ಲ.
ಅಲ್ಲ ಹಾ ತಲೆಗೆ ಹಾ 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 ಅಲ್ಲ ಮಗ, ನನ್ನ ಮಗನಾಗಿ ಒಳ್ಳೆ ಸಾಹಸ ಮಾಡಿದ್ದೀಯ ನೀನು.
ತಪ್ಪ್ಯಾರದ್ದು? ಗುರುಗಳದ್ದೇ ತಪ್ಪಿಟ್ರೆ ನಮ್ ತಪ್ಪಲ್ಲ. ಹಾ ಮತ್ತೆ
ಯಾಕೆ ಮಾತಾಡ್ತೀಯ? ಏನ್ ನನಗೆ ವಿಷಯ ಗೊತ್ತಿಲ್ಲ.
ಅರಸರ
ನೋಡಿ, ನಮ್ಮಂಥವರಿಗೆಲ್ಲ ಯಾವ ಶಾಲೆ ಅಂತ ಇರ್ತದೆ, ಅಂತ ಗುರುಮಠಕ್ಕೆ ಸೇರಿಸಿದ್ರೆ ಮಾತ್ರ ಅವ್ರು ಹೇಳುದು ನಮ್ಮ ತಲೆಗೆ ಹೋಗ್ತದೆ.
ಹಾ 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 ಹ್ಮ್
ನಮ್ಗೆ ಅರ್ಥ ಆಗದಿರುವುದೆಲ್ಲ ನೀವು ಕಳಿಸಿ ಕಳಿಸಿದ್ರೆ ನಮ್ಗೆ ಗೊತ್ತಾಗುದು ಯಾವಾಗ, ಅರ್ಥ ಆಗುದು ಯಾವಾಗ?
ಹಾ ಈಗ ನಾ ಹಾ
ಅವ್ರು ಹೇಳ್ತಾರೆ ನಮ್ಮ ಶಾಲೆಗೆ ಕಳಿಸಿ, ಇಲ್ಲಿ ಒಳ್ಳೆ ವ್ಯವಸ್ಥೆ ಉಂಟು ಹೇಳ್ತಾರೆ.
ಹಾ
ಎಲ್ಲ ಕಡೆ ಪಾಠ ಅದೇ ವ್ಯವಸ್ಥೆ ಅಂತದ.
ಹಾ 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 ಹೌದೌದು. ಈಗ ನಾನು
ನಮ್ ತಟ್ಟೆ ತೊಳಿಲಿಕ್ಕೆ ಒಂದ್ ಜನ, ತಗೊಂಡು ಹೋಗ್ಲಿಕ್ಕೆ ಒಂದ್ ಜನ, ಗಾಡಿ ಹರಿಸ್ಲಿಕ್ಕೆ ಒಂದ್ ಜನ, ಇಳಿಸ್ಲಿಕ್ಕೆ ಒಂದ್ ಜನ, ಅದಕ್ಕೆ ಹಣ ಹೋಗ್ತದೆ ಬಿಟ್ರೆ ಕಲುವುದೆಲ್ಲ ಕಡೆ ಒಂದೇ, ಅದು ನಿಮ್ಗೆ ಗೊತ್ತಿರುವುದಿಲ್ಲ ಅಷ್ಟೇ.
ಹಾ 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 ಹ್ಮ್ ಈ ಈಗ ನಾನು ಗುರುಮಠಕ್ಕೆ ಕಳುಹಿ ಕೊಟ್ನಲ್ಲ, ಹಾ ಹೌದಾ?
ಹಾ, ನಮ್ಗೆ ಸುಲಭ ಆಗ್ಬೇಕಾ ಸಣ್ಣ ಸಣ್ಣ ಶಾಲೆಗೆ ಹಾಕಿ. ಹ್ಮ್ ದೊಡ್ಡ ದೊಡ್ಡದಾಯ್ತದು ವಿಶ್ವವಿದ್ಯಾಲಯ.
ಈಗ ನಾ ಕಳಿಸಿಕೊಟ್ಟದ್ದು ಈಗ ದೊಡ್ಡ ಶಾಲೆ. ಹಾ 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 ಯಾವ್ದ ಬಯಲ್ಸೀಮೆಗೆ ಹೋಗಿದ್ಯಾ ನೀನು?
ಹಾ, ನವಲ್ಗುಂದ ನವಲ್ಗುಂದ ಅಲ್ಲಲ್ಲ, ಅದೇ ಹೋಯ್
ಹಾ
ನಳಂದ ನಳಂದ.
ನಲಂದ, ನಂಗೆ ನವಲ್ಗುಂದ ಅಂದಾಗ ಆಯ್ತು.
ಹುಲಕುಂದ.
ಹಾ, ನಲ ನಲಂದ ನಲಂದ ಹಾ ನಲಂದ ನಾವುಂದ ಅದತ್ರ.
ಹಾ ಹಾ ನನಗೇನು ವಿಷಯ ಗೊತ್ತಿಲ್ಲ ಅಂತ ತಿಳ್ಕೊಂಡ್ಯಾ?
ಹ್ಮ್ ಏನ
ಎಲ್ಲ ಗುರುಗಳು ವಿಷಯ ಈಗ ಬಂದು ಮುಟ್ಟಿದೆ ನನಗೀಗ.
ಎಂತ ಬಿಟ್ರಿ? ಹೌದಾ, ಮೊದಲು ಹೇಳ್ಕಳಿಸಿದ್ರ?
ಎಲ್ಲ ವಿಷಯ ಗೊತ್ತಾಗಿದೆ.
ನಿಮ್ಮ ಮಗನಿಗೆ ನಾನು ಹೇಳ್ಕೊಡ್ಲಿಕ್ಕೆ ಆಗುದಿಲ್ಲ, ಅವ ಸರ್ವಸಮರ್ಥನಾಗಿದ್ದಾನೆ.
ಹಾ ಹಾ ಹೌದೌದು, ನಾನು ಪೂರ್ಣ ಹೇಳು ತನಕ ನೀನೆಲ್ಲ ಹೇಳಿ ಮುಗಿಸು.
ಹಾಗಾಗಿ ಬೇರೆ ಗುರುಗಳ ಹತ್ರ ಕಳಿಸಿ ಹೇಳಿದ್ರ ನೀವು ಹೇಳಿ ಮಾರ್ರೆ, ಮತ್ ನೀವೇ ನೆನಪು ಮಾಡ್ಕೊಂಡು ಬಂದಿರೋದು ಹೇಳ್ಬೇಕು ಅಂತ ಹೇಳಿ.
ಹಾ ನೆನ್ ನೆನಪು ಮಾಡ್ಕೊ ಬಂದೆ.
ನಾ ಮಧ್ಯೆ ಬಾಯಾಗಿ ಗದ್ದಿರ್ಪ ಹೋಗುದು ನಿಮಗೆ ಆರೆಗಳೇ ಆಗೋದು ಬೇಡ.
ವಿಷಯ ಅದಲ್ಲ.
ನನ್ನೊಂದು ಬಿಟ್ಟು ನಾನು ನೆನಪು ಮಾಡ್ಕೊಂಡು ಬರುವುದೇ ಇಲ್ಲ. ನಂದು ಇಲ್ಲಿ ಬಂದ್ರೆ ಏನ್ ನೆನಪಾಗ್ತದೆ ಅಷ್ಟು ಹೇಳಿ ಹೋಗ್ತೀನಿ ನೋಡ.
ಈಗ ಮೊದ್ಲೆಲ್ಲ ಸ್ವಲ್ಪ ಯೋಚನೆ ಮಾಡ್ಕೊಂಡು ಏನ್ ಮಾಡೋದಪ್ಪ ಹೀಗೆ ಚಿಂತೆಯಲ್ಲಿ ಬರ್ತಿದ್ರೆ.
ಹಾ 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 ಎಂತ ನೆನಪು ಮಾಡ್ಕೊಳ್ಳುವುದು ಅಂತ.
ಈಗ ನಾ ಏನು ಅಂತಲ್ಲ, ಎಲ್ಲ ಅಷ್ಟೇ ಅಲ್ಲ.
ಹೌದು, ಹಾ ಅಷ್ಟೇ, ನೇರ ಉಂಟು, ಸಮಸ್ಯೆ ಇಲ್ಲ.
ಒಂದು ವಿಷಯ ಉಂಟು, ಹೋಗ್ತಾ ಇದ್ರೆ ಆಯ್ತು ಅಲ್ವಾ?
ಹಾ ಮತ್ತೆ ಹಾ
ಪ್ರಶ್ನೆ ಇದ್ಮೇಲೆ ಮುಗೀತೆ. ಅದಲ್ಲ, ಈಗ ನಾನು ನಿನ್ನೆಲ್ಲ ಪ್ರಶ್ನೆ ಕೇಳ್ತೇನೆ.
ಹೇಳಿ.
ನೀ ಗುರುಮಠಕ್ಕೆ ಹೋಗಿದ್ದೌದಾ?
ಹೌದು.
ಈಗ ಗುರುಗಳ ಪಾಠ ಹೇಳುವಾಗ ನೀ ನಿದ್ದೆ ಮಾಡಿದ್ಯಾಕ?
ಹಾ ಪಾಠ ಹೇಳುವಾಗ ನಾನು ನಿದ್ದೆ ನಿದ್ದೆ ಮಾಡಿದ್ದೇನೆ ಅಂತ ಆಕ್ಷೇಪ ಗುರುಗಳು ಹೇಳಿದ್ದ, ನನ್ನ ತಪ್ಪಲ್ಲ.
ಹೌದೌದು ಹೌದು. ಮತ್ತೆ ಹಾ ಹಾ ಯಾವಾಗ ಹೇಳು?
ಅವ್ರು ಪಾಠ ಮಾಡಿದ್ ಯಾವಾಗ? ಪಾಠ ಮಾಡಿದ್ ಯಾವಾಗ? ಹಗಲಲ್ಲಿ.
ಹಾ
ನಾನು ರಾತ್ರಿಯೇ ಪಾಠ ಓದಿದ್ದೆ.
ಹಾ ಹಾ ಹಾ
ರಾತ್ರಿಡೀ ಪಾಠ ಓದ್ರಿಂದ ಹಗಲು ನಿದ್ದೆ ಮಾಡಿದೆ.
ಹಾ ಓಹೋ, ಹೌದಾ?
ನನ್ ತಪ್ಪಲ್ಲ. ಹೌದು ಮಾರ್ರೆ, ರಾತ್ರಿ ಓದಿ ಅಂತ ಹೇಳುವುದು ಇವರು, ಹಗಲು ಪಾಠ ಕೇಳಿ ಅಂತ ಹೇಳುವುದು ಇವರು. ನಾವು ಬೇರೆ ಕೆಲಸ ಇಲ್ಲ ಮಾರ್ರೆ ಹಾಗಾರೆ.
ಹಾ ಅಲ್ಲ, ಅದಕ್ಕೆ ಅಲ್ಲಿಗೆ ಹೋಗಿದ್ದು.
ಹಾ ಹಾ ಅದಕ್ಕೆ ರಾತ್ರಿ ಓದ್ದೇ ಅಲ್ವಾ, ನಿದ್ದೆ ಕಣ್ಣ ಸ್ವಾಭಾವಿಕ ದೇಹ ಸ್ಥಿತಿ.
ಹಾ ಹಾ ನಿದ್ದೆ ಬಂತು. ಹ್ಮ್ ಹಾ ಅದು ಅದು ಕಥೆ ಆಯ್ತು. ಈ ಗುರುಗಳ ಪ್ರಶ್ನೆ ಕೇಳುವಾಗ ಒಂದು ಪ್ರಶ್ನೆಗೂ ಉತ್ತರ ಕೊಡುವುದಿಲ್ಲ ಅಂತ ನೀನು ಯಾಕಪ್ಪ?
ಹೌದಾ? ಹ್ಮ್ ನೋಡಿ ಅಪ್ಪಯ್ಯ, ನನ್ನ ಬಗ್ಗೆ ಗುರುಗಳು ಏನು ನಿಮಗೆ ಆಕ್ಷೇಪ ಮಾಡಿದ್ರು, ಏನು ಹೇಳ್ಕೊಟ್ರು ನಂಗೆ ಗೊತ್ತಿಲ್ಲ.
ಹ್ಮ್ ಹಾ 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 ಶ್ರದ್ಧೆ ಇದ್ರಿಂದ.
ನನ್ನ ಶ್ರದ್ಧೆ ಉಂಟು. ಗುರುಗಳು ಪ್ರಥಮವಾಗಿ ಹೇಳಿದ್ದೇನು ಪಾಠ ಆಗುವಾಗ, ಮಕ್ಕಳೇ ಎಲ್ಲ ಮೌನದಿಂದ ಪಾಠ ಕೇಳಬೇಕು, ಯಾರು ಎದ್ದು ನಿಲ್ಬಾರ್ದು, ಗಲಾಟೆ ಮಾಡಬಾರ್ದು, ಮಧ್ಯೆ ಮಾತಾಡಬಾರ್ದು ಅಂತ ಹೇಳದ ಮೇಲೆ ಅವ್ರ ಮಾತು ನಾವು ಕೇಳಬೇಕಲ್ಲ.
ಹಾ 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 ಹ್ಮ್ ಹ್ಮ್
ಹಾಗಾಗಿ ಅವ್ರು ಏನೇ ಪ್ರಶ್ನೆ ಕೇಳಿದ್ರು ನಾವು ಉತ್ತರ ಕೊಡಲೇ ಇಲ್ಲ.
ಹಾ ಯಬ್ಬಾ
ಕಾರಣ ಅವ್ರಿಗೆ ಅವಮಾನ ಮಾಡಿದ್ರೆ ಆಗ್ತದೆ ಅಂತ.
ಮಗನೇ.
ತಾಳಿದವ ಬಾಳಿಯಾನು.
ಹಾ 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 ಎಷ್ಟು ಒಳ್ಳೆಯವಲ್ಲ ನೀನು.
ಒಳ್ಳೆಯವನಂದ್ರೆ ಮತ್ತೆ ತಾಳ್ಮೆಗಿಂತ ದಿಕ್ಕ ತಪೋ ಬೇರೊಂದಿಲ್ಲ ಗುರುಗಳೇ ಹೇಳಿದ್ದು.
ಹೌದಾ? ಹೌದಾ, ಆ ಕಥೆ ಮುಗೀತು. ಇದು ಯಾರು ಹೇಳಿದ್ದಿದು? ಅದಷ್ಟು ಸರಿ ಗೊತ್ತಾಯ್ತು ನಿನಗೆ.
ನಂಗೆ ಓದ್ಲಿಕ್ಕೆ ಬರೀದ್ರು ಇದೆಲ್ಲ ತಲೆ ನೆನ್ಪಿಟ್ಕೊಳ್ಳಿ ನೀವು. ಹಾ,
ಯಾರೋ ಹೇಳಿದ್ದನ್ನಾದ್ರೂ ಕೇಳ್ಕೊಂಡು ಹಾ ತಲೆಗೆ ಹಾಕ್.
ಅದು ಪ್ರಶ್ನೆ ಇಲ್ಲ. ನಾ ಮೊದ್ಲಿಂದ ಇನ್ನೊಬ್ರು ಹೇಳಿದ್ದನ್ನು ನೋಡಿಯೋ ಕಂಡೋ ಕಲ್ತದ್ದೇ ಬಿಟ್ರೆ ಬೇರೆ ಕಲ್ತದ್ದೇ ಅಲ್ಲ.
ಹಾ ಅದು ನಾನು ಹೊಸದಾಗಿ ನೋಡುವುದಲ್ಲಲ್ಲ ನಿನ್ನನ್ನು.
ಗೊತ್ತಲ್ಲ ನಿಮ್ಗೆ. ಈಗ ಏನ್ ನೋಡುದು, ಏ ನಮ್ಮೊಟ್ಟಿಗೆ ಒಬ್ಬಿದ್ದ ನನ್ನ ನೋಡ್ಕೊಂಡ್ ಮಾಡ್ತಿದ್ದೆ.
ಹಾ
ಈಗ
ಅದು ಪ್ರಶ್ನೆ ಬೇರೆ.
ಮಾಡ್ಲಿ ಮಾಡ್ಲಿ ಮಾಡ್ಲಿ, ಬೇಕು ಮಾಡ್ಲಿ ಮಾಡ್ಲಿ ಅಪ್ಪ.
ಮಾಡ್ತಾರಲ್ಲ, ಅದ್ರಲ್ಲಿ ನಿಮ್ಗೆ ಖುಷಿ ಉಂಟಲ್ಲ, ಸಂತೋಷ ಉಂಟಲ್ಲ.
ಹಾ ಉಂಟು ಉಂಟು ಉಂಟು. ಹಾ ಸಂಬಳ ಹೆಚ್ಚಿಗೆ ಆಗ್ತದಲ್ಲ ಬೇಸಿ.
ಅದು ಪ್ರಾಪ್ತಿ ಅಂತ ಪ್ರಾಪ್ತಿ ಅಂತ ಉಂಟು.
ಹಾ ಹಾ
ಯಾರಿಗೆ ಎಷ್ಟು ಸಿಗಬೇಕು ಅಷ್ಟು ಸಿಗಲೇಬೇಕು.
ಸುಮಾರು ಹಣೆ ಬರ್ಸ.
ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಇದ್ರು ಒಂದೇ ಕಡೆಗಿದ್ರು ಒಂದೇ, ಹತ್ತು ವರ್ಷ ಇದ್ರು ಒಂದೇ ಒಬ್ಬೊಬ್ರು.
ಹಾ ಎಂತ ಅನುಭವ ಮಾತಾಡ್ಬಿಟ್ರಿ ನೀವು ಅಂತ.
ಅನುಭವದಲ್ಲ ಇದೆಲ್ಲ ತಿಳುವಳಿಕೆ, ಅನುಭವ ಅಲ್ಲ ತಿಳುವಳಿಕೆ.
ಏ ಹಾಗೆ ಹಾಗೆ. ಹಾ ಹಾ ಹಾ.
ಹಾ ಹಾ ಹಾ. ಮತ್ತು ಹಾ ಇನ್ನು ಇನ್ನೊಂದ, ಎಲ್ಲರೂ ಬರೆಯುವುದಕ್ಕೆ ಪುಸ್ತಕ ನಾ ಒಂದೇ ಸಾಕಂತೆ, ನಿನಗೆ ಹಾಗಲ್ಲ, ಮೂರು ನಾಲ್ಕು ಪುಸ್ತಕ ಬೇಕಂತೆ.
ಮತ್ತೊಂದು ಪ್ರಶ್ನೆ ಕೇಳಿ. ಹಾ, ಏನಂತ? ಹಾ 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 ಹಾ.
ಅದು ಯಾಕದು?
ಗುರುಗಳು ಹೇಳಿದ್ದೇನು?
ಏನು?
ಪುಸ್ತಕ ತುಂಬ ಬರಿಬೇಕು, ಹಾಗೆ ಇಡಬಾರ್ದು ಅಂತ ಹೇಳಿಲ್ವಾ?
ಹಾ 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 ಹಾ
ನಾ ಹಾಗೆ ಇಡಬಾರ್ದು ಅಂತ ದೊಡ್ಡ ಅಕ್ಷರ ಮಾಡಿ ಬೇಗ ಬೇಗ ಪುಸ್ತಕ ತುಂಬಿಸಿ ಬರೀತಿದ್ದೆ.
ಹ್ಮ್ ಹ್ಮ್
ಅದು ಅವ್ರಿಗೆ ಆಗಿಲ್ಲ ಮರೆಯರ. ಹೇಳುವುದು ಅವರೇ, ಈಚೆಯಿಂದ ಆಕ್ಷೇಪ ಮಾಡುವುದು ಅವರೇ.
ಹಾ ಹಾ.
ಎಂತ ಗುರುಗಳು ಮಾರ್ರೆ ಅವರು. ಹಾ,
ಅಲ್ಲ, ಈಗ ಹಾಗಾದ್ರೆ ನಿನ್ನದೇನು ತಪ್ಪಿಲ್ಲ.
ನೀವು ನೋಡಿ ಎಲ್ಲ ಆ ವಿಶ್ವವಿದ್ಯಾಲಯಕ್ಕೆ ಹಾಕಿ ಕಳಿಸೋದಕ್ಕಿಂತ ನಮ್ಮಲ್ಲಿ ಮತ್ತೊಬ್ರು ಇಲ್ವಾ?
ಹಾ ಯಾರ?
ಹಾ, ಗುರುಗಳ ಅವನ ಹತ್ರ ಕಳಿಸ್ಬೇಕಿತ್ತು ನೀವು.
ಹಾ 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 ಹಾ.
ಅವ್ರು ಹೇಳ್ಕೊಡುದಿಲ್ಲ ಗೀತಾ.
ಅವರೇ ಪುರ್ಸತ್ತಿತ್ತು ಅವರಿಗೆ.
ಹಾ ಹಾ ಹಾ, ಸುಳ್ಳಲ್ಲ, ಅವ್ರ ಕತೆ ಬರುವುದಾ ಇದು ಮಾಡುದು, ಅವ್ರು ತಲೆ ಬಿಸಿಲಿದ್ರು ಅವರು.
ಹಾ ಹಾ. ಅಲ್ಲ ಹೌದು, ಇಷ್ಟು ಮಾಡ್ಕೊಂಡು ಗುರುಗಳ ಆಕ್ಷೇಪ ಮಾಡ್ತಾ ಇದ್ದೇನೆ.
ಹಾ ಹಾ. ಅಪ್ಪಯ್ಯ, ನೀವು ಬೇ ನಾನು ಬೇಸರ ಮಾಡಬೇಡಿ ನೀವು.
ಇದಿಷ್ಟು ನಾನು ನಂಬೇಕು ನಿನ್ನನ್ನು. ಏನು?
ಅವ್ರನ್ನ ಆಕ್ಷೇಪ ಮಾಡಿದ್ದಲ್ಲ, ಅವ್ರನ್ನ ಆಕ್ಷೇಪ ಮಾಡ್ಲಿಕ್ಕೆ ನಾನು ಯಾರು?
ಹಾ ಹಾ
ಅವ್ರು ಹೇಳ್ಕೊಟ್ಟು ನನ್ನ ತಲೆ ಹೋಗುದಿಲ್ಲ, ನಂಗೆ ಗೊತ್ತಿಲ್ಲ ಅದಲ್ಲ.
ಹೌದಾ?
ಹೌದು,
ಯಾವ ವಿಷಯವೂ ನಿನ್ನ ತಲೆಗೆ ಹೋಗುವುದಿಲ್ಲ, ತಲೆಗಿನ್ನು ಮುಂದೆ ಹೋಗುವುದೂ ಇಲ್ಲ, ನಂಗೆ ಗೊತ್ತುಂಟು.
ಹೌದಿಲ್ಲ, ಹೋಗುದೇ ಇಲ್ಲ.
ಹಾಗಾಗಿ
ಸುಮ್ಮನೆ ನೀವು ಹಣ ಕಳ್ಕೊಳ್ತೀರಿ ಬಿಟ್ರೆ ನನ್ನ ಅಲ್ಲಿ ಕಳಿಸಿ ಏನೂ ಪ್ರಯೋಜನ ಇಲ್ಲ. ಅವ್ರಿಗೆ ಹಣ ಆಗ್ತದೆ ಬಿಟ್ರೆ ನಿಮ್ಗೆ ಖರ್ಚಾಗ್ತದೆ ಅಷ್ಟೇ.
ಅಲ್ಲ ಅಲ್ಲ, ಅಲ್ಲಿ ಕಳಿಸೋ ಪ್ರಯೋಜನ ಅಂತ ಈಗ ಗೊತ್ತಾಯ್ತು.
ಹಾ,
ಹಾಗಾಗಿ ಎಲ್ಲಿ ಕಳಿಸಬೇಕು ಅಂತ ನಾನು ಯೋಚನೆ ಮಾಡಿದ್ದೇನೆ.
ಹೌದಾ?
ಹೌದೌದು.
ನಿಮಗೆ ಇನ್ನೂ ಸಮಸ್ಯೆ ಬೇಕಾ?
ಹಾ
ಉಂಟಾ? ಎಲ್ಲದಕ್ಕೂ ಉತ್ತರ ಬೇಕಾ ನಿಮಗೆ?
ಬೇಕು ಅಂತಾದ್ರೆ
ನಿಮ್ಮೆಲ್ಲ ಪ್ರಶ್ನೆಗೆ ಉತ್ತರ ಇದರಲ್ಲಿ ಉಂಟು ನೋಡಿ.
ಎಂತದು?
ಓದಿ.
ಅಲ್ಲ, ನಿಮ್ ಗುರುಗಳು ಪಾಠ ಹೇಳ್ಕೊಟ್ಟಿದ್ದಲ್ಲ, ಹೇಳ.
ಯಾರು ನಂಗೆ ಓದ ಬಂದು ನಿಮ್ಗೆ ತೋರಿಸ್ತಿದ್ದೆ ನಾನು.
ಹಾ ಕ್ಷೀರ ಸಮುದ್ರ.
ಹಾ, ಎಲ್ಲ ಇದ್ರಲ್ಲಿ ಉಂಟು ಪ್ರಶ್ನೆಗೆ ಉತ್ತರ.
ಹಾ ಹಾ
ಕೊನೆಯವರೆಗೂ ನೋಡ್ಬೇಕು ಅಂತ ಅರ್ಥ.
ಹಾ ಹಾ ಮುಕ್ತಾಯದ ಹಂತಕ್ಕೆ ಏನು ಅಂತ ಗೊತ್ತಾಗ್ತದಂತ.
ಗೊತ್ತಾಯ್ತಲ್ಲ? ಗೊತ್ತಾಗ್ತದೆ. ಹೌದು.
ಹಾ ಹಾ ಹಾ.
ಈಗ ಹಾ ಹೌದು, ನಂಗೆ ಆಗುದಿಲ್ಲಪ್ಪ,
ಈಗಲ್ಲ, ಈಗ ಇದೆಲ್ಲ ಕಥೆ ಮುಗೀತಲ್ಲ, ಇನ್ನು ಗುರುಮಠ ನಿನ್ಗೆ ಯೋಗ್ಯ ಅಲ್ಲ. ಆದ್ರಿಂದ ನಿನ್ನನ್ನು ಎಲ್ಲಿ ಕರ್ಕೊಂಡೋಗಿ ಏನು ವ್ಯವಸ್ಥೆ ಮಾಡಬೇಕು ಅದನ್ನೇ ವ್ಯವಸ್ಥೆ ಮಾಡ್ತೇನೆ.
ನಂಗೆ ಏನಾದ್ರು ಮಾಡ್ಕೊಡಿ ನೀವು.
ಒಂದೂ ಮಾತಾಡ್ಲಿಕ್ಕಿಲ್ಲ, ನನ್ನ ಜೊತೆ ನೀನು ಬರ್ಬೇಕು, ಗೊತ್ತಾಯ್ತಲ್ಲ?
ಹಾ, ಅಷ್ಟಲ್ಲ, ಆಯ್ತಪ್ಪ.
ಇನ್ನು ಮುಂದೆ ನಾನು ಹೇಳ್ದಾಗ ಕೇಳ್ಕೊಂಡಿರ್ಬೇಕು,
ಅಯ್ಯೋ, ನೀವು ಅಪ್ಪಯ್ಯ ಅಲ್ಲ ಮಾರ್ರ, ನೀವು ಹೇಳ್ದ ಕೇಳಿ ಮತ್ತೆ ಹೇಳ್ದ ಕೇಳೋದು ನಾನು. ನೀವು ಅಪ್ಪಯ್ಯ ಹೋದಲ್ಲ,
ಹೌದಲ್ಲ? ಆ ಎಂತ ಅನುಮಾನ ನಿನಗೆ?
ನೀವು ಅಪ್ಪಯ್ಯ ಹೋದಲ್ಲ, ನಂಗಿಲ್ಲ, ನಿಮ್ಗೆ ಅನುಮಾನ ಇದ್ರೆ ಹೇಳಿ
ಹಾ, ಮಗಂತ ಇಷ್ಟು ವರ್ಷ ಸಾಕಿದ್ದು ನಾನು, ನನ್ನ ಮಗ ಒಳ್ಳೇದಾಗಬೇಕು ಅಂತಲೇ ಗುರುಮಠಕ್ಕೆ ಕಳುಹಿ ಕೊಟ್ಟಿದ್ದು ನಾನು.
ಅಷ್ಟೇ. ಮಗನ್ ಸಾಕಿದಷ್ಟೇ, ಮಗ
ಹಾ, ಮಗ ಅಂತ ಸಾಕಿದ್ದಿಲ್ಲ, ಮಗನೇ ನೀನು.
ನೇ
ಮತ್ತೆ ಹೋದ್ರಲ್ಲ ಅನುಮಾನ ಪಡ್ತೀಯನ?
ಅಪ್ಪಯ್ಯ ನೀವೇ.
ಹಾ, ಆದ್ರೂ ಅಪ್ಪ ನೀನು ಇಷ್ಟು ಹೇಳಿದ್ರು ಅನುಮಾನವ ನಿನಗೆ?
ನಂಗೆ ಅನುಮಾನ ಇಲ್ಲಪ್ಪ.
ನೋಡ, ಅಪ್ಪನ ಬಗ್ಗೆ ಅನುಮಾನ ಪಡಬೇಡ, ಗೊತ್ತಾಯ್ತಲ್ಲ?
ಇಲ್ಲ ಇಲ್ಲ ಇಲ್ಲ. ಮತ್ತೆ ಅಮ್ಮನ ಮಗ ಪಡೆಯೋದಾ?
ಯಾರ ನಿನಗೆ ಅನುಮಾನ ಉಂಟು ಅಂತ ಅಮ್ಮನೆಲ್ಲ ಹೋಗಿ ಕೇಳು.
ಅಮ್ಮ ಇದೆಲ್ಲ ಕೇಳಲಿಕ್ಕೆ, ಅಮ್ಮ ಇದೆಲ್ಲ ಕೇಳಲಿಕ್ಕೆ ಅಪ್ಪ ಒಬ್ಬರೇ ಇದ್ದಲ್ಲ, ಹೋದ್ರಲ್ಲ ಮೇಲೆ.
ಎಂತ ಎಲ್ಲಿ ಎಲ್ಲಿ ಹೋಗಿದ್ದಾರೆ ಅಮ್ಮ? ಅವ್ರು ಹೋಗಿ ಹೆಚ್ಚು ದಿವಸ ಆಗಲ್ಲ, ಬೇಕು ಅಂತ ಆದ್ರೆ ಕನ್ಸಲ್ ಬಂದು ಹೇಳ್ತಾರೆ ನಿನಗೆ, ಪ್ರಾರ್ಥನೆ ಮಾಡ್ಕೋ.
ಹೌದಾ? ಅವರು ಹೋದ್ರ ಮಾರ್ರೆ,
ನಾ ಒಬ್ಬ ಇದು ಉಳ್ದೆ ಅಲ್ಲ, ಹೇಳ, ಅವ್ರು ಹೋದ್ರ, ಅದೇ ಅಮ್ಮ ಹೋದ್ರ ನಾನು ಒಬ್ಬ ಉಳ್ದೆ.
ಅಮ್ಮ ಹೋದ್ರಲ್ಲ ಪಾಪ ಅಂತ.
ಅಷ್ಟು ನನ್ನ ತೆಗೆಯೋ ಯೋಚನೆಯಲ್ಲೇ ಇದ್ದೀಯಲ್ಲ ನೀನು.
ಯಾರು ನೀವ?
ಹಾ,
ನೀವು ನೀವು ಉಳಿದ್ರದೆಲ್ಲ ತೆಗಿವ್ರಿ ನೀವು, ಅಷ್ಟು ಚುರುಕಿದ್ರಿ ನೀವು ಅಪ್ಪಯ್ಯ.
ಈಗ ಯಾವುದು ಬೇಡ, ಈಗ ನನ್ನ ಜೊತೆ ಬರ್ಬೇಕೇನೋ?
ಕೆಲಸ ಕೊಡಿಸ್ತಾ? ಆಯ್ತು ಹೋಗುದು.
ಹೌದೌದು, ಬಾ.
ಭೂಮಿ.